ಸಿನಿಮಾ ಚೆನ್ನಾಗಿದೆ, ಆದರೆ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಬರಬೇಕಾಗಿತ್ತು ಅಂತ ನಮ್ಮ ಅನಿಸಿಕೆ, ಪ್ರೇಕ್ಷಕರ ಅನಿಸಿಕೆ ಕೂಡ.
shanmukha ಅವ್ರು ಹೇಗೆ ಮಾಡಿದ್ದಾರೆ?
shanmukha ಅವರು ನೋಡಿದಾಗ್ಲೆಲ್ಲನೂ ನಿಜವಾಗ್ಲೂ ಡಾಕ್ಟರ್ ರಾಜ್ಕುಮಾರ್ ನಿಜವಾಗ್ಲೂ ಮತ್ತೆ ಹುಟ್ಟಿದ್ದಾರೆ, ಮತ್ತೆ ಅವ್ರದ್ದೇ ಆ್ಯಕ್ಷನ್ ಅನ್ನೋ ಥರ ಇದೆ. ಯಾಕೆಂದರೆ ಒಂದು ನಡೆ ನುಡಿ ಏನೇ ಆಗಲಿ, ಒಂದು ಮಾತು ಕತೆ ಎಲ್ಲನೂ ಆ್ಯಕ್ಟಿಂಗ್ ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೊಂದೇ ಪಿಕ್ಚರಲ್ಲ, ಇನ್ನೂ ಮುಂದಿನ ಏಳಿಗೆಗೆ ಅವ್ರಿಗೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಸಿಕ್ಕಲಿ, ಅವ್ರಿಗೆ ಇನ್ನೂ ಏಳಿಗೆ ಚೆನ್ನಾಗಾಗಲಿ, ಅವ್ರಿಗೆ ಇಲ್ಲಿಂದ ಹಾರೈಸೋಣ ಅಂತ ನಂಗೆ ತುಂಬ ಇಷ್ಟ ಆಗ್ತಾ ಇದೆ. ಜನಗಳು, ಪ್ರೇಕ್ಷಕರು ಬಂದು ಇಂಥ ಸ್ವಲ್ಪ ನೋಡ್ಬಿಟ್ಟು ಇನ್ನೂ ಸ್ವಲ್ಪ ಹಾರೈಸಲಿ ಅಂತ ಇದು ಮಾಡ್ತಾ ಇದ್ದೀನಿ.
ಮೇಡಮ್, ಪ್ಲೇಸ್ ಎಲ್ಲ ಇಷ್ಟ ಆಯಿತು, ಹಳ್ಳಿ ಪ್ಲೇಸ್ ಚೆನ್ನಾಗೈತೆ, ಎಲ್ಲ ವಾತಾವರಣ ಚೆನ್ನಾಗೈತೆ. ಮೊಮ್ಮಗ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ಇಷ್ಟ ಆಯಿತು ಸರ್. ತುಂಬ
ತುಂಬ ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು?
ಅಮ್ಮ ಮಗನ ಇದು ಸೆಂಟಿಮೆಂಟು, ಮತ್ತು ಮಲೆನಾಡು ಕಡೆದೆಲ್ಲ ರಾಜ್ಕುಮಾರ್ ಇದಲ್ವಾ, ಮೊಮ್ಮಗ ಎಲ್ಲ ಇಷ್ಟ.
ಸರ್, ಹೇಗೆ ಅನಿಸ್ತು ಸಿನಿಮಾ?
ತುಂಬ ಚೆನ್ನಾಗಿದೆ ಸರ್ ಮೂವಿ. ಇದು
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ ನಿಮಗೆ?
ಇಷ್ಟ ಅಂದರೆ ರೈತರ ಬಗ್ಗೆ ಮಾತಾಡಿರೋದು ಮತ್ತು ತಾಯಿ ಸೆಂಟಿಮೆಂಟು ಚೆನ್ನಾಗಿದೆ ಸರ್. ಮತ್ತು ಮಲೆನಾಡಿದು
ರಾಜ್ಕುಮಾರ್ ಅವ್ರ ಮೊಮ್ಮಗ
ರಾಜ್ಕುಮಾರ್ ಮೊಮ್ಮಗ ಅವರು ಪ್ರಥಮವಾಗಿ ಇದು ತೆಗ್ದವ್ರೆ, ತುಂಬ ಚೆನ್ನಾಗಿದೆ. ಎಸ್, ಮತ್ತು ಪಾರ್ಟ್ 2 ನೋಡಬೇಕು, ಅದರಲ್ಲಿ ಇನ್ನೂ ಚೆನ್ನಾಗಿರುತ್ತೆ. ಇದರಲ್ಲಿ ನಮಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ, ಪಾರ್ಟ್ 2 ಅಲ್ಲಿ ಫುಲ್ ಕ್ಲಾರಿಟಿ ಆಗುತ್ತೆ. ಆಯ್ತು.
ಹೇಗೆ ಅನಿಸ್ತು ಸಿನಿಮಾ? ಹೇಗೆ ಅನಿಸ್ತು ಸಿನಿಮಾ?
ಚೆನ್ನಾಗಿತ್ತು.
ಚೆನ್ನಾಗಿದ್ಯಾ? ನೋಡ್ತಾ ಭಯ ಆಯ್ತಾ ನಿಮಗೆ?
ಇಲ್ಲ.
ಭಯ ಆಗಿಲ್ಲ. ಯಾರು ಇಷ್ಟ ಆದ್ರು ಸಿನಿಮಾದಲ್ಲಿ?
ವೆಂಕಟಲಕ್ಷ್ಮಿ.
ವೆಂಕಟಲಕ್ಷ್ಮಿ ತುಂಬಾ ಇಷ್ಟ ಆದ್ರಾ? ರಾಜ್ಕುಮಾರ್ ಅವ್ರ ಸಿನಿಮಾ ನೋಡಿದ್ಯಾ?
ಇಲ್ಲ.
ನೋಡಿಲ್ಲ. ಮೊಮ್ಮಗ ಹೆಂಗ್ ಮಾಡಿದ್ದಾರೆ ಆಕ್ಟಿಂಗ್ shanmukha ಅವರು?
ಚೆನ್ನಾಗಿತ್ತು.
ಚೆನ್ನಾಗಿದ್ಯಾ? ಹೇಗೆ ಅನಿಸ್ತು ಸಿನಿಮಾ ನಿಮಗೆ?
ಫಿಲಮ್ ಚೆನ್ನಾಗಿದೆ, ಎಲ್ಲ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಎಲ್ಲರೂ ಅಪ್ಪ ಅಮ್ಮ ಅಪ್ಪ ಮಗನ ಸೀರಿಯಲ್ ಇಷ್ಟ ಆಯಿತು.
ತುಂಬಾ ಇಷ್ಟ ಆಯ್ತು ನಿಮಗೆ? ಪಾರ್ಟ್ 2ಗೆ ನೋಡ್ಬೋದಾ? ವೆಯ್ಟ್ ಮಾಡ್ಬೋದಾ? ಚೆನ್ನಾಗಿದ್ಯಾ? ರಾಜ್ಕುಮಾರ್ ಅವ್ರ ಮೊಮ್ಮಗ ಮಾಡಿದ್ದಾರೆ, ಹೇಗೆ ಅನಿಸ್ತು ಅವ್ರ ಆಕ್ಟಿಂಗ್ ಎಲ್ಲ?
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಹೇಗೆ ಅನಿಸ್ತು?
ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ಇಷ್ಟ ಆಯ್ತು ನಮಗೆ.
ಇಷ್ಟ ಆಯ್ತಾ? ಈ ಸಿನಿಮಾ ಹೇಗೆ ಅನಿಸ್ತು ನಿಮಗೆ?
ತುಂಬ ಚೆನ್ನಾಗಿದೆ. ಈಗ ಬರೋ ಚಲನಚಿತ್ರಕ್ಕಿಂತ ಇದು ತುಂಬ ವಿಶೇಷವಾಗಿ ತುಂಬ ಡಿಫ್ರೆಂಟ್ ಆಗಿರುತ್ತೆ. Not too hi-fi, not too less. ಮತ್ತು ನಾನು ನೋಡಿದ್ರೆ ಇವಾಗ ಅಲ್ಲಿಂದ ಎದ್ದು ಬರೋಕ್ಕೆ ನಾವು ಮನ್ಸು ಬರ್ತಾ ಇಲ್ಲ. ಪಾರ್ಟ್ 2ಗೆ ಕಾತುರದಿಂದ ವೆಯ್ಟ್ ಮಾಡ್ತಾ ಇದ್ದೀವಿ.
ಹೇಳಿ ಸರ್.
ತಗೊಂಡವ್ರು ತಗೊಂಡಿದ್ದಾರೆ, ತುಂಬ ಚೆನ್ನಾಗಿದೆ. ಹೇಳ ಚೆನ್ನಾಗಿ.
ಯಾವ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು?
ವೆಂಕಟಲಕ್ಷ್ಮಿ ಅನ್ನೋರ್ದು ಅವ್ರ ಕ್ಯಾರೆಕ್ಟರ್ ಸಖತ್ತಾಗಿತ್ತು, ನಮ್ಗೆ ತುಂಬ ಇಷ್ಟ ಆಯಿತು ಆ ಕ್ಯಾರೆಕ್ಟರು. ಪ್ಲೇಸಸ್ಸು ಚೆನ್ನಾಗಿದೆ ಅಲ್ಲಿರೋದು.
ಭಯ ಆಗ್ಲಿಲ್ವಾ ನಿಮಗೆ?
ಭಯ ಆಗಿಲ್ಲ. ನೆಕ್ಸ್ಟ್ ವೈಟಿಂಗ್ ಮಾಡ್ತಾ ಇದ್ದೀವಿ ಪೇಜ್ 2ಗೆ.
ನಮಗೂ ಅಷ್ಟೇ ಸರ್, ಪಾರ್ಟ್ 2 ವೇಟ್ ಮಾಡ್ತೀವಿ, ಚೆನ್ನಾಗಿತ್ತು.
ಚೆನ್ನಾಗಿದೆ. ಪಾರ್ಟ್ 2ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. Thank you.
ಹಂಗೆ ಹೇಳಿ, ಸೊ ಅಂದ್ರೆ ಯಾವ ತುಂಬಾ ಇಷ್ಟ ಆಯ್ತು.
ನಮಸ್ತೆ, ನಾನು ಶಾಂಭವಿ ಅಂತ. ಈ ಮೂವಿಗೆ ನಾನು ಕೂಡ ವರ್ಕ್ ಮಾಡಿದ್ದೀನಿ. ಕಂಠದಾನ ಕಲಾವಿದೆಯಾಗಿ ಹೀರೋಯಿನ್ಗೆ ವಾಯ್ಸ್ ಕೊಟ್ಟಿದ್ದೀನಿ. ಸೊ ಅದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು. ನೇಚರ್ ಮಧ್ಯದಲ್ಲಿ ಶೂಟ್ ಮಾಡಿರೋದು, ಆ ಬ್ಯಾಕ್ ಡ್ರಾಪ್ ಎಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತು. ಚಿತ್ರಕಥೆ ಮತ್ತು ಕಥೆ ಚೆನ್ನಾಗಿದೆ. ಸೊ ಪಾರ್ಟ್ 2 ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಆ್ಯಕ್ಟರ್ಸ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you.